ಜಿಲ್ಲಾ ಪಂಚಾಯತು ಮತ್ತು ತೋಟಗಾರಿಕೆ ಇಲಾಖೆ ವತಿಯಿಂದ ದಿನಾಂಕ 23-1-2026ರಿಂದ 27-1-2026, ಅಂದರೆ 5 ದಿವಸಗಳ ಕಾಲ ನಮ್ಮ ತೋಟಗಾರಿಕೆ ಇಲಾಖೆ ಆವರಣದಲ್ಲಿ, DC park ಆವರಣದಲ್ಲಿ ಒಂದು ಅದ್ಭುತವಾದಂತಹ ಒಂದು ಪುಷ್ಪಲೋಕವೇ ಅನಾವರಣಗೊಂಡಿದೆ. ಸೊ ಇಂಥ ಒಂದು ಫಲಪುಷ್ಪ ಪ್ರದರ್ಶನವನ್ನು ಈ ಬಾರಿ ವಿಶೇಷತೆಯಿಂದ ಭಾಳ ವಿನೂತನವಾಗಿ ಮಾಡಲಾಗಿದೆ. ಆ ವಿನೂತನವಾದಂಥ ಪರಿಕಲ್ಪನೆಗಳೊಂದಿಗೆ ಎಲ್ಲ ಇಲಾಖೆಗಳಲ್ಲಿರ್ತಕ್ಕಂಥ ಒಂದು ಯೋಜನೆಗಳನ್ನು ಕುರಿತು ವಿವಿಧ ಥೀಮ್ಗಳನ್ನು ಅನುಸರಿಸಿ ಆ ಪುಷ್ಪಗಳಿಂದ ಹಲವಾರು ಪುಷ್ಪ ಪ್ರದರ್ಶನವನ್ನು ಮಾಡಲಾಗಿದೆ. ಇದ್ರ ಜೊತೆಗೆ ಬಹಳ ಮುಖ್ಯವಾಗಿ ನಮ್ಮ ಖಾದಿ ಮತ್ತು ಗ್ರಾಮೋದ್ಯೋಗ ಮಂಡಳಿಯಿಂದಲೂ ಕೂಡ ರಿಯಾಯಿತಿ ದರದಲ್ಲಿ ಸಾರ್ವಜನಿಕರಿಗೆ ಸೀರೆಯನ್ನು ಕೊಡುವಂಥ, ಸೀರೆಯನ್ನು ಮಾರಾಟ ಮಾಡುವಂಥ ಒಂದು ಮಳಿಗೆಯು ಕೂಡ ಇರೋದ್ರಿಂದ ಎಲ್ಲ ಸಾರ್ವಜನಿಕರು ಮತ್ತು ವಿದ್ಯಾರ್ಥಿಗಳು ಇದರ ಸದುಪಯೋಗನ ಪಡೆದುಕೊಳ್ಳಬೇಕು. ವಿಶೇಷವಾಗಿ ಸುಮಾರು 2.5 ಲಕ್ಷಕ್ಕೂ ಹೆಚ್ಚು ಹೂಗಳಿಂದ ವಿವಿಧ ಫಲಪುಷ್ಪ ಪ್ರದರ್ಶನವನ್ನು ಮಾಡಲಾಗಿದೆ. ಸಾಮಾನ್ಯವಾಗಿ ಹೂಗಳು ಅಂತ ಹೇಳಿದರೆ ಅದು ನೋಡಲಿಕ್ಕೆ ಹಗುರ, ಹಿಡಿಲಿಕ್ಕೆ ಹಗುರ ಅಂತ ಅಂದರೂ ಕೂಡ ಆ ಹೂಗಳನ್ನು ಬಳಸ್ಕೊಂಡು ನಾವು ವಿನೂತನವಾದಂಥ ರೀತಿಯಲ್ಲಿ ಮಾಡಿದಂಥ ಸಂದರ್ಭದಲ್ಲಿ ವಿಶೇಷವಾಗಿ ಜನರನ್ನು ಆಕರ್ಷಣೆ ಮಾಡ್ತಕ್ಕಂಥ ಒಂದು ಕಾರ್ಯವನ್ನು ಮಾಡಲಾಗಿದೆ. ವಿಶೇಷವಾಗಿ ನಮ್ಮ ಜಿಲ್ಲಾ ಪಂಚಾಯಿತಿಯ CEO ಅವರು ಮತ್ತು ನಮ್ಮ ತೋಟಗಾರಿಕೆ ಇಲಾಖೆ ಉಪನಿರ್ದೇಶಕರ ಒಂದು ಕಾಳಜಿಯಿಂದ ಈ ಬಾರಿ ವಿನೂತನವಾಗಿ ಇಡೀ ಒಂದು ಪುಷ್ಪಲೋಕವೇ ಅನಾವರಣಗೊಂಡಿದೆ. ಎಲ್ಲ ಸಾರ್ವಜನಿಕರು ಕೂಡ ಇದರ ಸದುಪಯೋಗವನ್ನು ಪಡೆದುಕೊಳ್ಬೇಕು, ವಿಶೇಷವಾಗಿ ಮಕ್ಕಳು. ಯಾಕೆ ಅಂತ ಹೇಳಿದ್ರೆ ಎಷ್ಟೋ ಮಕ್ಕಳಿಗೆ ಒಂದು ಹೂಗಳನ್ನು ಪರಿಚಯಿಸುವಂಥದ್ದಾಗ್ಬೋದು, ಅಥವಾ ಆ ಒಂದು ನಮ್ಮ ತರಕಾರಿಗಳಿಂದ ವಿನೂತನವಾಗಿರ್ತಕ್ಕಂಥ ಮಾಡಿರುವಂಥ ಥೀಮ್ ಪಾರ್ಕ್ಗಳನ್ನು ನಾವು ಮಕ್ಕಳು ಪರಿಚಯಿಸುವಲಿಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೋಸ್ಕರ ಎಲ್ಲ ಮಕ್ಕಳು ಮತ್ತು ವಿದ್ಯಾರ್ಥಿಗಳು ಇದರ ಸದುಪಯೋಗವನ್ನು ಪಡೆದುಕೊಳ್ಬೇಕು ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಎಲ್ಲ ಸಾರ್ವಜನಿಕರಿಗೆ, ವಯಸ್ಕರಿಗೆ 30 ರೂಪಾಯಿ ಒಂದು ದರವನ್ನು ನಿಗದಿಪಡಿಸಲಾಗಿದೆ. ಯಾರು ವಿದ್ಯಾರ್ಥಿಗಳು ಬರ್ತಾರೆ, ವಿದ್ಯಾರ್ಥಿಗಳಿಗೆ ಸಮವಸ್ತ್ರದಲ್ಲಿ ಬಂದಂಥ ವಿದ್ಯಾರ್ಥಿಗಳಿಗೆ ಉಚಿತವಾಗಿರುತ್ತೆ. ಹಾಗಾಗಿ 5 ದಿನಗಳ ಒಂದು ಫಲಪುಷ್ಪ ಪ್ರದರ್ಶನವನ್ನು ಎಲ್ಲರೂ ಕೂಡ ಸದುಪಯೋಗವನ್ನು ಪಡಿಸ್ಕೊಳ್ಬೇಕಂತೇಳಿ ವಿನಂತಿಯನ್ನು ಮಾಡ್ಕೊಳ್ಳಿ. ಪ್ರತಿದಿನ ಸಂಜೆ 6ರಿಂದ 10 ಗಂಟೆಯವರೆಗೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಇರುತ್ತೆ. ಸ್ಥಳೀಯ ಕಲಾವಿದರು ಮತ್ತು ಬೇರೆ ಬೇರೆ ಕಡೆಯಿಂದ ಬಂದಿರತಕ್ಕಂಥ ಕಲಾವಿದರಿಂದ ಒಂದು ಕಲಾವಂತಿಕೆಯನ್ನು ಪ್ರದರ್ಶನ ಮಾಡುವಂಥ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇರೋದ್ರಿಂದ ಒಂದು ಫಲಪುಷ್ಪ ಪ್ರದರ್ಶನದ ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಿದೆ. ಸಾರ್ವಜನಿಕರು ಸಂಜೆಯ ವೇಳೆ ಬಂದು ಅದರ ಒಂದು ಆಕರ್ಷಣೆಯ ಒಂದು ಕಲಾವಂತಿಕೆನ ಆಕರ್ಷಣೆಯನ್ನು ನೋಡ್ಬೋದು ಅಂತೇಳಿ ವಿನಂತಿಸ್ಕೊಳ್ತೇನೆ.